ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಸೋಮವಾರ, ಹಾಗೆ ನನ್ನ ಕೊನೆಯ ಧನುರ್ಮಾಸದ ಕೊನೆಯ ಪೂಜೆ ಅಂತಲೇ ಹೇಳ್ತೀನಿ. ಬೆಳಗ್ಗೆನೇ ಇವತ್ತು ಲೇಟಾಗೋಯ್ತು, ನಾಲ್ಕು ಮುಕ್ಕಾಲ್ಗೆ ಇದು ಎದ್ದಿದ್ದು. ಮನೇಲಿ ಹಾಗೇ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ದಿನನಿತ್ಯ ಕರ್ಮಗಳನ್ನ ಮಾಡಿಕೊಂಡು ಮನೇಲಿ ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿದ್ದೆ. ಇನ್ನು ನಾನು ನಮ್ಮ ಕಡೆ ನಾವು ಹೆಂಗೆ ಮಾಡ್ತೀವಿ ಅಂತಂದರೆ, ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಕಾಳು ಅಂಗ್ನೂಲು ಅಂತ ಹೇಳ್ತೀವಿ, ಮತ್ತು ನಾಗರಿಗೆ ಹಾಲು ತುಪ್ಪ ಏನಾದರೂ ಡೈಲಿ ಪ್ರಸಾದ ಮಾಡ್ಕೋಬೇಕು. ಮತ್ತು ಒಂದು ಮೂರು ನಾಲ್ಕು ಐದು ಜನಕ್ಕೆ ಅಥವಾ ಮೂರು ಜನಕ್ಕೆ ಏಳು ಜನಕ್ಕೆ ಒಂಬತ್ತು ಜನಕ್ಕೆ ಕುಂಕುಮ ಕೊಡಬೇಕು. ಬೆಳಗ್ಗೆನೇ ಅಲ್ಲಿ ಹೋಗ್ಬಿಟ್ಟು ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಅಕ್ಷತೆ ಕಾಳಿಟ್ಟು ಅಂಗ್ನೂಲು ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಮತ್ತು ಹಾಗೆಯೇ ನವಗ್ರಹಗಳನ್ನ ಸುತ್ಕೊಂಬರ್ಬೇಕು. ಸ್ವಲ್ಪ ನಾವು ಪ್ರತಿನಿತ್ಯ ಕರ್ಮಗಳನ್ನ ಕರ್ಮಗಳನ್ನ ನಾವು ಈ ಧನುರ್ಮಾಸ ಅಂತ ಅಂದರೆ ಒಂದು ವರ್ಷಕ್ಕೆ ಬರೋ ಒಂದೇ ಸಲ ಬರೋದು, ದೇವ್ರಿಗೋಸ್ಕರನೇ ನಾಗರಿಗೆ ಮಾತ್ರ ಅಂತ ಇರುತ್ತೆ. ಸೊ ಹಾಗಾಗಿ ಈ ದಿನದ ಈ ದಿನಗಳಲ್ಲಿ ಮಾಡಿದರೆ ಒಳ್ಳೆಯದಾಗುತ್ತೆ ಅನ್ನೋ ಅಂತ ಇದನ್ನು ನಮ್ಮ ತಾಯಿ ಹೇಳ್ತಾಯಿದ್ರು. ನಾವು ಇವಾಗಲ್ಲ, ಮುಂಚೆ ಕಾಲೇಜ್ ಡೇಸಿಂದನೂ ಮಾಡ್ಕೊಂಬಂದಿದ್ದೀವಿ, ಆವಾಗಲಿಂದನೂ ಮಾಡ್ಕೊಂಬಂದಿದ್ದೀವಿ. ಹಾಗಾಗಿ ಇದನ್ನು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ನಾವೇನೇ ಪ್ರಾರಂಭ ಮಾಡಬೇಕಾದ್ರೂ ಫಸ್ಟು ಗಣೇಶನಿಂದ ಪ್ರಾರಂಭ ಮಾಡಬೇಕು ಅಂತ ಫಸ್ಟು ಬೆಳಗ್ಗೆನೇ ಗಣೇಶನ ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ನಾನು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಿ ಪೂಜೆ ಮುಗಿಸಿ ನನಗೆ ಪ್ರಸಾದ ಕೊಟ್ಟರು, ಅದನ್ನು ತೊಗೊಂಡು ಈಗ ನಾವು ಮಾಮೂಲಿ ಹೋಗೋ ದೇವಸ್ಥಾನಕ್ಕೆ ಬಂದಿದ್ದೀನಿ ನಾಗರಕಲ್ಗೆ. ಇಲ್ಲಿ ಪೂಜೆ ಆಯಿತು, ಈಗ ಹಾಲು ತುಪ್ಪ ಹಾಕ್ತಾಯಿದ್ದೀನಿ. ಧನುರ್ಮಾಸ ಪೂಜೆನ ತುಂಬ ಸರಳ ವಿಧಾನದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ನಾವು ಮಾಡಿರೋ ತಪ್ಪುಗಳನ್ನ ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಈ ಪೂಜೆ ಮಾಡ್ತೀವಿ. ಮತ್ತು ನಮ್ಮ ಈಗ ಈ ಟೈಮಲ್ಲಿ ಧನುರ್ಮಾಸದಲ್ಲಿ ಪೂಜೆ ಮಾಡಿದರೆ ನಮ್ಮ ಇಷ್ಟಗಳು ಇದು ಸಿದ್ಧಿರಸ್ತು ಅಂತ ಮುಕ್ಕೋಟಿ ದೇವತೆಗಳು ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ನಾವು ಇದನ್ನು ಪ್ರತಿ ವರ್ಷವೂ ಮಾಡ್ಕೊಂಡು ಬಂದಿದ್ದೀವಿ. ಈ ಸಮಯದಲ್ಲಿ ನಾವು ಮಾಂಸಾಹಾರ ಮಾಡೋದಿಲ್ಲ, ಮನೇಲೂ ಮಾಡಲ್ಲ ಮತ್ತು ಹೊರಗಡೆನೂ ತಿನ್ನಲ್ಲ, ಯಾರೂ ತಿನ್ನಲೂಬಾರ್ದು. ಇದನ್ನು ಐದು ದಿವಸ ಕೂಡ ಮಾಡ್ಬೋದು ಅಥವಾ ಒಂಬತ್ತು ದಿನ, ಹನ್ನೊಂದು ದಿನ, ಏಳು ದಿನ, ಈ ಥರ ನಿಮ್ಮ ಅನು ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಮಾಡ್ಕೊಬೋದು ಅಂತ ಹೇಳ್ತೀನಿ. ಹೀಗೆ ನಾನು ಈಗ ಒಂದು ಮೂರು ಜನಕ್ಕೆ ಕುಂಕುಮ ಕೊಟ್ಟಿದ್ದೀನಿ. ಎಲೆ ಅಡಿಕೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಕೊಟ್ಟು ಅದಕ್ಕೆ ಒಂದು ಆಪಲ್ ಹಾಕ್ಬಿಟ್ಟು ಅಕ್ಕಿ ಸ್ವಲ್ಪ ಅರಿಶಿನ ಕುಂಕುಮದ ಪ್ಯಾಕೆಟ್ ಹಾಕಿ ಕೊಟ್ಟಿದ್ದೀನಿ. ಇವತ್ತಿನ ಧನುರ್ಮಾಸದ ಪೂಜೆ ಹೀಗಿತ್ತು. ಇಲ್ಲಿ ನಾಲ್ಕೈದು ದೇವರಿದೆ, ಪಾರ್ವತಿ ದೇವಿ, ಈಶ್ವರ ಮತ್ತು ಗಣೇಶ ಮತ್ತು ಮುನಿಯಪ್ಪ ಸ್ವಾಮಿ. ಹೊರ್ಗಡೆ ಹುತ್ತ ಇದೆ ಮತ್ತು ಅರಳಿ ಮರ ಇದೆ, ಒಳಗಡೆ ನಾಗರಕಲ್ಲು ಮತ್ತು ನವಗ್ರಹಗಳಿದೆ. ಇಷ್ಟು ಒಂದೇ ಕಡೆ ಆಗುತ್ತೆ. ಹೊರ್ಗಡೆ ಎಕ್ಕದ ಗಿಡ ಮತ್ತು ಅರಳಿ ಮರನೂ ಇದೆ. ಅರಳಿ ಮರ ಪೂಜೆಯಿಂದ ದೋಷ ನಿವಾರಣೆಯಾಗಿ ಸರ್ವ ಕಾರ್ಯ ಸಿದ್ಧಿ, ಇಷ್ಟಿ ಇಷ್ಟಾರ್ಥ ಸಿದ್ಧಿರಸ್ತು ಅಂತಲೇ ಹೇಳ್ತಾರೆ. ತುಂಬ ಕೊರೆಯೋ ಚಳಿ, ಆರೂವರೆ ಆಗಿದೆ ಈಗ. ಇವತ್ತಿನ ದಿನ ನಂದು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎಳ್ನೀರಿಂದ. ನಾನಿಲ್ಲಿ ಇವತ್ತು ಗೋಧಿ ಹಿಟ್ಟಿನಿಂದ ಪೂರಿ ಮಾಡ್ತಾ ಇದ್ದೀನಿ. ಮೂರು ಕಪ್ಪು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ.
ಕಪ್ ಅಳತೆಯಲ್ಲಿ. ಅದೇ ಕಪ್ ಅಳತೆಯಲ್ಲಿ ನಾನು ಇಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆನ ಬಳಸ್ತಾ ಇದ್ದೀನಿ. ಇದೇ ಕಪ್ಪಲ್ಲಿ ಚಿರೋಟಿ ರವೆನ ಸೇರಿಸ್ಕೊತಾ ಇದ್ದೀನಿ ಒಂದು ಕಪ್ಪು. ಹಾಗೆಯೇ ಸ್ವಲ್ಪ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ಕಲರ್ಗೋಸ್ಕರ. ಮತ್ತು ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಈ ಚಪಾತಿ ಇರುತ್ತಲ್ಲ, ನೀರು ಸೇರಿಸ್ಕೊಂಡು ಚಪಾತಿಗಿಂತ ಸ್ವಲ್ಪ ಹಾರ್ಡಾಗಿರ್ಬೇಕು ಅಷ್ಟೇ, ಆ ಅದಕ್ಕೆ ಕಲಿಸ್ಕೊಬೇಕು. ಬಾಂಬೆ ಸಾಗಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಾಂಬೆ ಸಾಗಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕಿ ಈಗ ಹಸಿಮೆಣ್ಸಿಕಾಯಿನ ಎಂಟು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಈಗ ಹಸಿಮೆಣ್ಸಿಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಹಾಕಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಆಗುತ್ತೆ ಚೆನ್ನಾಗಿ ಹೆಚ್ಚಾಗುತ್ತೆ. ನಾನು ಮಿಕ್ಸ್ ಮಾಡಿ ಎರಡು ಮೂರು ನಿಮಿಷ ಬೇಯಕ್ಕೆ ಬಿಡಬೇಕು. ನಾನು ಒಂದು ಈರುಳ್ಳಿ ಸಣ್ಣದಾಗಿ ಎಣ್ಣೆನ ಬಳಸಿದ್ದೀನಿ. ಎರಡು ಕಟ್ ಮಾಡಿ ಇಟ್ಕೊಂಡು ಈಗ ಇದು ಮಾಗಬೇಕು ಇನ್ನೊಂದು ಸ್ವಲ್ಪ ಬಾಡಿಸ್ಕೊಂಡು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ Healthi ಅಂತಲೇ ಹೇಳ್ಬೋದು. ಎಣ್ಣೆ ಕಾಯ್ದಿದೆ. ಬಾಂಬೆ ಸಾಗಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕಡಲೆ ಹಿಟ್ಟು. ಈಗ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡು ಅದನ್ನು ಸ್ವಲ್ಪ ತಿಕ್ ಪೇಸ್ಟಾಗಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಗಂಟಿಲ್ಲದೆ ಥರ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಬೇಕು. ಈ ಕಡೆ ತುಂಬ ತೆಳುನೂ ಆಗಬಾರ್ದು, ಈ ಕಡೆ ತುಂಬ ಗಟ್ಟಿನೂ ಆಗಬಾರ್ದು, ಮೀಡಿಯಮ್ ಆಗಿರಬೇಕು. ಈಗ ನಾನು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ ಪೂರಿಗೋಸ್ಕರ. ಒಂದು ಇಲ್ಲಿ ಮ್ಯಾಕ್ಸಿಮಮ್ ನಾನಿಲ್ಲಿ ಕಾಲು ಗ್ಲಾಸಷ್ಟು ಎಣ್ಣೆನ ಬಳಸ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ಇದನ್ನು ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಈಗ ಕುದೀತಾ ಇದೆ ಈ ಕಡೆ ಬಾಂಬೆ ಸಾಗು ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ಇದೇ ಟೈಮಲ್ಲಿ ನಾನು ಈ ಕಡಲೆ ಹಿಟ್ಟಿನ ಪೇಸ್ಟ್ನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಡಲೆ ಹಿಟ್ಟಿಂದ ಹಾಕಿದ ತಕ್ಷಣ ಹೇಗೆ ಗಟ್ಟಿ ಆಯಿತು ಅಂತ. ತುಂಬ ರುಚಿಯಾಗಿರುತ್ತೆ, ತುಂಬ ಕ್ವಿಕ್ಕಾಗುತ್ತೆ. ಈಗ ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕೊನೆಯದಾಗಿ ಕರ್ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕ್ವಿಕ್ ರೆಸಿಪಿ ಅಂತಲೇ ಹೇಳ್ಬೋದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ. ಈಗ ಎಣ್ಣೆ ಕಾಯ್ದಿದೆ. ನಾನಿಲ್ಲಿ ಎಣ್ಣೆಗೆ ಚುಟ್ಕಿ ಉಪ್ಪು ಹಾಕೋದ್ರಿಂದ ಪೂರಿ ಜಾಸ್ತಿ ಎಣ್ಣೆ ಕ್ವಾಂಟಿಟಿ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ಈಗ ಹಾಗೆಯೇ ಎಣ್ಣೆ ಹಾಕಿ ತುಂಬ ರೆಡಿ ನೋಡ್ತಾ ಇರ್ಬೋದು. ಅಂದರೆ ಬೇಗನೆ ಬೇಗ ಇನ್ನೊಂದು ಮೇಲೆ ಎಣ್ಣೆ ಹಾಕ್ತಾ ಇದ್ರೆ ಚೆನ್ನಾಗಿ ಪೂರಿ ಬಂದು ಅಕ್ಕಿ ಬರೋದು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಗೋಧಿ ಹಿಟ್ಟಲ್ಲಿ ಮಾಡಿರೋದು ತುಂಬ ಹೆಲ್ತಿ. ನೋಡ್ತಾ ಇರ್ಬೋದು, ಅದೇ ಥರ ಎಣ್ಣೆ ಮೇಲೆ ಮೇಲೆ ಹಾಕ್ತಾಯಿದ್ರೆ ಅದು ಇನ್ನೂ ತುಂಬ ಚೆನ್ನಾಗಿ ಉಬ್ಬುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಮತ್ತೆ ಕೂಡ ಒಂದು ಎರಡು ಮೂರು ನಿಮಿಷ ಮಾಡಿಕೊಂಡ್ರೆ ಆಯಿತು, ಪೂರಿ ರೆಡಿಯಾಗುತ್ತೆ. ಈಗ ಅದೇ ಥರ ಮತ್ತೆ ಪುನಃ ಅದೇ ಥರ ದಪ್ಪ ಸೈಜಲ್ಲಿ ನಾನು ಎಣ್ಣೆ ಹಾಕಿಬಿಟ್ಟು, ನಾನು ಹಿಟ್ಟು ಹಾಕ್ಕೊತ ಇಲ್ಲ, ಹಿಟ್ಟು ಹಾಕ್ಕೊಂಡ್ರೆ ಜಾಸ್ತಿ ಎಣ್ಣೆ ತೊಗೊಳುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಯ್ದಿರೋ ಎಣ್ಣೆನೇ ಸ್ವಲ್ಪ ಲಟ್ಟಣಿಗೆಗೆ ಸವರ್ಕೊಂಡು ಕೆಳಗಡೆ ಹಾಗೆ ಉಜ್ಜುತ್ತಾ ಇದ್ದೀನಿ. ದಪ್ಪಕ್ಕೆ ಉಜ್ಜಿದ್ದೀನಿ, ಮೀಡಿಯಮ್ ಸೈಜ್ ಇರಬೇಕು. ನೋಡ್ತಾ ಇರ್ಬೋದು. ಈಗ ಇದೇ ಥರ ಎಲ್ಲ ಪೂರಿಗಳನ್ನು ಮಾಡ್ಕೊತಾ ಇದ್ದೀನಿ. ಮೇಲೆ ಎಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಉಬ್ಬುತ್ತೆ ಅಂತಲೇ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ share ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ಗೋಧಿ ಹಿಟ್ಟಿನ ಪೂರಿನ ನೀವು ಮನೇಲಿ ಟ್ರೈ ಮಾಡಿ. ಜಾಸ್ತಿ ಮೈದಾನ ಯೂಸ್ ಮಾಡಬಾರ್ದು. ಅಂದರೆ ಬಿಳಿ ವಿಷ ಅಂದರೆ ಮೈದಾ ಮತ್ತು ಸಕ್ಕರೆನ ಕಡಿಮೆ ಮಾಡಬೇಕು, ಆದಷ್ಟು ಕಂಟ್ರೋಲ್ ಮಾಡಬೇಕು. ಅದಕ್ಕೋಸ್ಕರ ನಾನು ಚಪಾತಿಗೆ ಚಪಾತಿ ಹಿಟ್ಟನ್ನ ಬಳಸಿದ್ದೀನಿ, ಪೂರಿ ಮಾಡಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಬಾಂಬೆ ಸಾಗು ಕೂಡ ಅಷ್ಟೇ. ನನ್ನ ವ್ಲಾಗಲ್ಲಿ ಆಲ್ವೇಸ್ ಸಿಂಪಲ್ ಆ್ಯಂಡ್ ಕ್ವಿಕ್ ರೆಸಿಪಿಗಳನ್ನ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಜಾಸ್ತಿ ಸಮಯ ತೊಗೊಂಡ್ದೇ, ಹೆಣ್ಮಕ್ಳು ತುಂಬ ಸ್ಟ್ರೆಸ್ ಮಾಡ್ಕೊಂಡ್ದೇ ಫ್ರೀಯಾಗಿರೋಕ್ಕೆ ನಾನು ಆ ಥರ ವೀಡಿಯೋಸ್ ಮಾಡಬೇಕು ಅನ್ನೋದು ನನ್ನ ಇಂಟೆನ್ಷನು. ಹಾಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Keep supporting me. Please subscribe my channel. Thank you for watching.